ಆತ್ಮೀಯ ಬಂಧುಗಳೇ, ಆತ್ಮೀಯ ಬಂಧುಗಳೇ, ಇಂದು ನಮ್ಮ ಯುವ ಕಿಶೋರ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕ ಸತೀಶ್ ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಅವರಿಗೆ ಮೊದಲನೇ ಬಾರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೇನೆ. ಯುವ ನಾಯಕರು, ಹೋರಾಟ ಗುಣ ಇರ್ತಕ್ಕಂಥವನು, ಹೋರಾಟದ ಮುಂಚೂಣಿಯಲ್ಲಿ ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋರಾಟದ ಗುಣ ಸತ್ತೋಗಿದ್ರೆ ಅದನ್ನು ಮತ್ತೆ ಬದುಕ್ಸಕ್ಕೆ ಸತೀಶ್ ರೂಪದಲ್ಲಿ ಬಂದಿದೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಜನಕ್ಕೆ ಕೂಡ ಹೋರಾಟ ಗುಣ ಹೋಗ್ಬಿಟ್ಟಿದೆ. ಮೊದಲು ಬಸ್ ಚಾರ್ಜ್ ಆಗ್ಲಿ ಅಥವಾ ಕಾಫಿ ಆಗ್ಲಿ ಅಥವಾ ಹೋಟ್ಲಲ್ಲಿ ಒಂದು ದೋಸೆ ರೇಟ್ ಜಾಸ್ತಿ ಆದ್ರೂ ಕೂಡ ಬೀದಿಗಿಳಿದು ಗಲಾಟೆ ಮಾಡ್ತಾ ಇದ್ರು. ಇವತ್ತಿನ ಯುವಕರಿಗೆ ಹೋರಾಟ ಗುಣ ಹೋಗ್ಬಿಟ್ಟಿದೆ. ಕಾರಣ ಇಷ್ಟೇ, ಯಾಕಂತಂದ್ರೆ ಮನೆಯಲ್ಲಿ ದುಡ್ಡು ಕೊಡ್ತಾರೆ ಅಥವಾ ದುಡ್ಡಿನ ಬೆಲೆ ಇಲ್ದ ಆಗಿದೆ. ಯಾಕಂತಂದ್ರೆ ದುಡ್ಡು ಅಂತಂದ್ರೆ ಕೇರ್ಲೆಸ್. ಮೊದಲು ಏನಾದ್ರೂ ಒಂದು ಪೈಸೆ ಜಾಸ್ತಿ ಆದ್ರೂ ಕೂಡ, 10 ಪೈಸೆ ಜಾಸ್ತಿ ಆದ್ರೂ ಕೂಡ ಕಾಫಿ ರೇಟು ಎಲ್ಲರೂ ಕೂಡ ಗಲಾಟೆ ಮಾಡ್ತಾ ಇದ್ರು. ಬಸ್ ಚಾರ್ಜ್ ಜಾಸ್ತಿ ಆದ್ರೆ ಗಲಾಟೆ ಮಾಡ್ತಾ ಇದ್ರು. ಇವತ್ತು ಹಿಂದೂಗಳ ಪರವಾಗಿ, ಯುವಕರ ಪರವಾಗಿ ಹಾಗೂ ರೈತರ ಪರವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಹಂಗೆ ಮುಂದುವರಿಸಲಿ. ಈ ಯುವ ನಾಯಕರಿಗೆ ನಮ್ಮ ಎಲ್ಲರ ಬೆಂಬಲ ಇರ್ತದೆ. ನಾವೆಲ್ಲರೂ ಕೂಡ ಕೈ ಜೋಡಿಸ್ತೇವೆ. ಮುಳಬಾಗಿಲು ತಾಲೂಕಲ್ಲಿ ಪಕ್ಷ ಕಟ್ಟಕ್ಕೆ ಕೂಡ ಒಳ್ಳೆ ಅವಕಾಶ ಇದೆ. ನಿಮ್ಮ ಜೊತೆ ನಾವು ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನಿನಗೆ 100 ವರ್ಷಗಳ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಸಿಗ್ಲಿ ಅಂತಕ್ಕಂಥ ಆಶೀರ್ವಾದವನ್ನು ಮಾಡ್ತೇನೆ.
ನಂಗ್ಲಿ ಸತೀಶ್ ಅವರಿಗೆ ಜನ್ಮದಿನದ ಶುಭಾಶಯಗಳು. ಅವರು ಒಂದು ಸ್ವಾಮಿ ವಿವೇಕಾನಂದ ತತ್ವಗಳನ್ನು ಅನುಸರಿಸ್ಕೊಬೇಕು, ಜೊತೆಗೆ ಸುಭಾಷ್ ಚಂದ್ರ ಬೋಸ್ ಅಂತ ಹೋರಾಟದ ಗುಣಗಳನ್ನು ಅನುಸರಿಸ್ಕೊಳ್ಬೇಕು. ಎರಡನ್ನೂ ಅವರು ಯಾವ ರೀತಿ ಸುಭಾಷ್ ಚಂದ್ರ ಬೋಸ್ ಮೇಲೆ ಸುಮಾರು ಕೇಸುಗಳು ಬೀಳ್ತಾ ಇತ್ತು, ಆದ್ರೆ ಅವ್ರು ತಪ್ಪಿಸ್ಕೊಂಡು ಹೋರಾಡ್ತಾ ಇದ್ರು. ಅದನ್ನು ಕಲ್ತ್ಕೊಬೇಕು. ಅದಕ್ಕೆ ಹೋರಾಟ ಅನ್ನೋದು ಈ ಕೇಸು ಇದೆಲ್ಲ ಇರ್ತದೆ ಮಾಮೂಲಿಯಾಗಿ. ಹೋರಾಟಗಾರರ ಮೇಲೆ ಕೇಸ್ ಹಾಕ್ಲೇಬೇಕು, ಅದು ಕಾನೂನಿನ ಚೌಕಟ್ಟು ಮೀರಬಾರ್ದು. ಅದನ್ನು ಗೌರವಿಸ್ಕೊಂಡು ಯಾವ ರೀತಿ ನಾವು ಮತ್ತೊಬ್ಬರ ಇದನ್ನ ಈ ದೇಶದ ನೆಲದ ಕಾನೂನನ್ನು ನಾವು ಗೌರವಿಸಿಕೊಳ್ಳೋದ್ರ ಜೊತೆಗೆ ನಮ್ಮ ಪ್ರಶ್ನೆ ಮಾಡ್ಬೇಕು, ಪ್ರತಿಯೊಂದು ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡದೆ ಇವತ್ತು ಏನು ಸಿಗೋದಿಲ್ಲ. ಸತೀಶ್ ಈ ರೀತಿ ಪ್ರಶ್ನೆ ಮಾಡಿ ಕಾನೂನಿನ ಚೌಕಟ್ಟು ಮೀರದಂಗೆ ತಮ್ಮ ಹೋರಾಟಗಳನ್ನು ಹಮ್ಮಿಕೊಳ್ಳುವ ಮೂಲಕ ನಾನು ಇನ್ನೊಂದು ಸಲಹೆ ಕೊಡ್ತೀನಿ, ಅವ್ರ ಪಕ್ಷ ಕಟ್ಟಾಕ್ಬೇಡಿ, ಅವರೊಂದು ಒಂದು ಶಕ್ತಿಯಾಗಿ ಬೆಳಿಬೇಕು. ತಾಲೂಕಲ್ಲಿ ಒಂದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಳ್ಳೆ ಲೀಡರ್ ಆಗಿ ಬೆಳಿಬೇಕು. ಯಾಕಂದ್ರೆ ಪಕ್ಷದಲ್ಲಿ ಹೋದ್ರೆ ಇವ್ರು ಕಟ್ಟಾಕ್ಬಿಡ್ತಾರೆ, ಇವ್ರ ಪಕ್ಷದವರೇ ಇವ್ರನ್ನ ಹಿಂದಕ್ಕೆ ಹಾಕ್ಬಿಡ್ತಾರೆ. ಆ ರೀತಿ ವಾತಾವರಣ ಇರುವಾಗ ನನ್ನ ಸಲಹೆ, ಯಾವುದೇ ಪಕ್ಷಕ್ಕೆ ಅಡಿಯಾಳಾಗಬೇಡಿ, ನೀವು ಕಾಲ್ ಚಂಡೆ ಆಗ್ಬೇಡಿ. ನಿಮ್ಮೊಂದು ಶಕ್ತಿ ಹೇಗಿರ್ಬೇಕಾದ್ರೆ ಅವ್ರನ್ನೇ ಒಂದು ನೀವು ಈ ಕಡೆ ಇದು ಹೊಡೆದ್ರೆ ಆ ಕಡೆ ಹೋಗಿ ಬೀಳ್ಬೇಕು, ಅವ್ರಿಗೆ ಬೀಳ್ಬೇಕು. ಆದ್ರೆ ನಿಮ್ಮ ಗುರಿ ಈ ಗೋಡೆ ಹೊಡೆದ್ರೆ ಗೋಡೆಯಿಂದ ಇದು ಬಂದು ರಿವರ್ಸ್ ಬಂದು ಬೀಳ್ಬೇಕು. ಆ ಟೈಪ್ ನೀವು ಒಂದು ಶಕ್ತಿಯಾಗಿ ಬೆಳಿಬೇಕು. ಅವಾಗ ಗೊತ್ತಾಗುತ್ತೆ ನಿಮ್ಗೆ ನಿಮ್ ಕಾಲು ಎಳೆಯೋರು ಎಷ್ಟು ಇದ್ ಮಾಡ್ತಾರೆ ಅಂತವ್ರಿಗೆ ಒಂದು ಬುದ್ಧಿ ಕಲಿಸ್ಬೇಕು. ಹೋರಾಟದಿಂದ ಒಬ್ಬ ಲೀಡರ್ ಆಗ್ಬೇಡಿ, ಲೀಡರ್ ಆಗಿ ನಾ ಇದಕ್ಕಾಗ್ಬೇಡಿ, ಜನಪ್ರತಿನಿಧಿ ಹೋಗ್ಬೇಡಿ, ಲೀಡರ್ ಆಗ್ಬೇಕು. ಲೀಡರ್ ಅಂದ್ರೆ 10 ಜನ 50 ಜನ ಲೀಡರ್ಸ್ ತಯಾರು ಮಾಡ್ಬೇಕು. ನಿಮ್ಮಂತ ಯುವಕರನ್ನ ತಯಾರು ಮಾಡಿ, ಆಗ ತಾಲೂಕು ಯಾವ ರೀತಿ ಬೆಳೀತದೆ, ಯಾವ ರೀತಿ ಒಂದು ಎಲ್ಲ ಲೀಡರ್ಗಳು ನಿಮ್ಮ ಹತ್ರ ಬರ್ಬೇಕು, ಏನಪ್ಪ ಸತೀಶ್ ಅಂತ. ನೀವು ಆ ರೀತಿ ಒಬ್ಬ ಒಂದು ಯೂತ್ ಐಕಾನ್ ಆಗ್ಬೇಕು. ದಿಕ್ಕು ತಪ್ಪಬಾರ್ದು. ದಿಕ್ಕು ತಪ್ಪಿದ್ರೆ ನಿಮ್ಮ ಇದು ಇದಾಗುತ್ತೆ. ಒಳ್ಳೆ ಲೀಡರ್ಶಿಪ್ ತಗೊಳ್ಳಿ, ಒಳ್ಳೆ ಇದು ಮಾಡಿ, ಒಳ್ಳೆ ಗುರಿ ಕೊಟ್ರೆ ಅವರು ನಿಮ್ಮ ಹತ್ರ ಎಲ್ಲರೂ ಬರಬೇಕು, ನಿಮ್ಮ ಸಲಹೆ ತಗೊಳ್ಬೇಕು. ಆ ಟೈಪ್ ಬೆಳೀರಿ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತನ್ನು ಹೇಳ್ತೇನೆ.
ಈ ದಿನ ನಮ್ಮ ಸತೀಶ್ ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಬೆಳಗ್ಗೆ ವಿನಾಯಕನಿಗೆ ಅಭಿಷೇಕ ಮಾಡಿ ಎಲ್ಲರಿಗೂ ಪ್ರಸಾದ ವಿತರಣೆ ಆಗ್ತಾನೆ ಇದೆ. ಎಲ್ಲ ಬೆಂಗಳೂರಲ್ಲೋ ಎಲ್ಲೋ ಬರ್ತಡೇ ಮಾಡ್ಕೋಬೋದಾಗಿತ್ತು, ಇಲ್ಲ ಇಲ್ಲ, ಮುಳಬಾಗ್ಲಲ್ಲಿ ಎಲ್ಲ ಸಾರ್ವಜನಿಕರ ಮಧ್ಯದಲ್ಲಿ ನಾನು ಏನು ಹೋರಾಟಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಅದರಿಂದ ಅವರ ಆಶೀರ್ವಾದ ಇನ್ನೂ ಹೆಚ್ಚಿಗೆ ಬೇಕು ನನಗೆ. ಅದು ವಿದ್ಯಾರ್ಥಿಗಳಿರ್ಬೋದು, ರೈತರಿರ್ಬೋದು, ಕಾರ್ಮಿಕರಿರ್ಬೋದು. ಬೆಳಗ್ಗೆ ಬೆಳಗ್ಗೆನೆ ನಾವು ಕಾರ್ಪೆಂಟರ್ ಅಸೋಸಿಯೇಷನ್ ಅವರು ಬಂದು ಕೇಕ್ ಕಟ್ ಮಾಡಿ ಆಶೀರ್ವಾದ ಮಾಡಿ, ಇನ್ನೂ ಒಂದು ಹೋರಾಟಗಳಲ್ಲಿ ನೀವು ಎಲ್ಲ ರೀತಿಯಲ್ಲೂ ನಮ್ಗೆ ಸಹಕಾರ ಕೊಡಬೇಕು ಅಂತ ಅವರು ಮಾಡಿದ್ರು. ಅದೇ ರೀತಿ ಈ ದಿನ ಪುಲ್ವಾಮಾದಲ್ಲಿ 40 ಜನ ಹುತಾತ್ಮರಾದ ದಿನ. ಆ RDX ಇಟ್ಟುಬಿಟ್ಟು ಆ ಟೆರರಿಸ್ಟ್ಗಳು ನಮ್ಮ ಅಣ್ಣ ತಮ್ಮಂದರು ಹುತಾತ್ಮರಾದರು 40 ಜನ. ಇವತ್ತು ಆ ಮನೆಗಳಿಗೆ ಮತ್ತು ಅವರ ಮನಃಶಾಂತಿ ಸಿಗಲಿ, ಅವರ ಮನೆಗಳಿಗೆ ಒಂದು ಧೈರ್ಯ ಮತ್ತು ಶಕ್ತಿ ದೇವರು ಕೊಡಲಿ. ಏನು ಅವರು ಮಿಲಿಟರಿಯಿಂದ ಅಲ್ಲಿ ಅವ್ರು ನಮ್ಮನ್ನ ಕಾಪಾಡ್ತಾ ಇದ್ದಾರೆ, ಬಾರ್ಡರ್ ಸೆಕ್ಯೂರಿಟಿ ಇರ್ಬೋದು, ಅವರೆಲ್ಲ ಅಲ್ಲಿ ಕಾಪಾಡೋದ್ರಿಂದಾನೇ ನಾವು ಇಲ್ಲಿ ನೆಮ್ಮದಿಯಾಗಿದ್ದೀವಿ. ಅಂಥವ್ರಿಗೆ ಇವತ್ತು ಸನ್ಮಾನ ಮಾಡಿ ಆ ಹುತಾತ್ಮರಿಗೆ ಒಂದು ಇದನ್ನ ಅರ್ಪಿಸಿ ಅಲ್ಲಿಂದ ನಾವು ಬರ್ತಾ ಅಲ್ಲಿಂದ ಬಂದು ಇಲ್ಲಿ ಬರ್ತಡೇ ನಿವಾರಣೆ ಮಾಡಿಕೊಂಡ್ರು. ತಿಳ್ಕೊಳ್ಳಿ, ಈ ಕಡೆ ಕಾರ್ಮಿಕರು, ಈ ಕಡೆ ರೈತರು, ಈ ಕಡೆ ಹುತಾತ್ಮರಾದ ಆ ಒಂದು ಇವರು ಮತ್ತು ನಮ್ಮ ನಿವೃತ್ತ ಸೈನಿಕರ ಜೊತೆ
ಒಂದು ಸಭೆ ಮಾಡಿ ಅಲ್ಲಿಂದ ಬಂದು ವಿನಾಯಕನ ವಿಘ್ನ ನಿವಾರಕನ ಒಂದು ಸನ್ನಿಧಿಯಲ್ಲಿ ಆಶೀರ್ವಾದ ತಗೊಂಡು ಮತ್ತು ಮಕ್ಕಳ ಮತ್ತು ಹಿರಿಯರ ಎಲ್ಲರ ಒಂದು ಆಶೀರ್ವಾದ ಅವ್ರ ಮೇಲೆ ಇರಲಿ, ಎಲ್ಲ ಹೋರಾಟಗಳನ್ನ ಹಿಂಗೆ ಮುಂದುವರಿಸ್ಕೊಂಡು ಹೋಗಲಿ. ನಾವು ಅದಕ್ಕೆಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತೀವಿ. ನಮ್ಮ ಹಿರಿಯರಾದ ರಘುನಾಥ್ ಇರ್ಬೋದು, ನಮ್ಮ ವಾಸು ಅವರು ಇಲ್ಲೇ ಎಲ್ಲ ಇದ್ದಾರೆ, ವಾಸು ಅವರು ಎಲ್ಲ ಹಿರಿಯರೆಲ್ಲ ಇದ್ದಾರೆ, ನಮ್ಮ ಅನಿಲ್ ಅವರು ಇಲ್ಲೇ ಇದ್ದಾರೆ. ಎಲ್ಲರೂ ದಯವಿಟ್ಟು ನಮ್ಮ ಇವತ್ತು ಎಲ್ಲರೂ ಆಶೀರ್ವಾದ ಮಾಡಿ ಅವರಿಗೆ ಧೈರ್ಯ ತುಂಬಬೇಕು. ಇದೇ ದಿನ ನಮ್ಮ ಸ್ವಾಮಿ ವಿವೇಕಾನಂದ ಶಾಲೆಯ ಮಹಾದೇವ, ಮಹಾದೇವ ಅಂದರೆ
ಟೈಗರ್.
ಅಲ್ಲ, ಶಿವ, ಮಹಾದೇವ ಅಂದರೆ ಶಿವ. ನ್ಯಾಷನಲ್ ಲೆವೆಲಲ್ಲಿ ಕುಸ್ತಿಗೆ ತಯಾರಾಗಿದ್ದಾನೆ. ಇಲ್ಲಿ ಗೋಲ್ಡ್ ಮೆಡಲ್ ಗೆದ್ದು ಎಲ್ಲಿ ಸ್ಟೇಟಲ್ಲಿ ಅಲ್ಲಿಗೆ ಹೋಗಿದ್ದಾನೆ. ಅಂದರೆ ಮುಂದಿನ ದಿನಗಳ ಇನ್ನೂ 15 10th standard ಹುಡುಗ, ಮುಂದಿನ ದಿನಗಳಲ್ಲಿ ನಮ್ಮ ಸತೀಶ್ ಕುಮಾರ್ ಅವರ ಆಶೀರ್ವಾದದಿಂದ ಮತ್ತು ಸತೀಶ್ ಕುಮಾರ್ ಅವರು ಯಾವ ಹೋದಾಗ ಶಾಲೆಗೆಲ್ಲ ಇವನಿಗೆ ಭಾಳ ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದ, ಇಲ್ಲ ಅಣ್ಣ ನಾವು ಬಂದು ನಿಮಗೆ ವಿಶ್ ಮಾಡಬೇಕು ಅಂತ ಇಲ್ಲಿವರೆಗೂ ಮಹದೇವ್ ಬಂದಿದ್ದಾನೆ. ಅವನು ನಾಳೆ ಬೆಳಗ್ಗೆ ಅವನ ಶಿವನ ಆರಾಧಕ, ಅವನಿಗೂ ದೇವರು ಒಳ್ಳೇದು ಮಾಡಲಿ. ನಮ್ಮ ಇವಾಗ ತಾನೇ ಸತೀಶ್ ಅವರು ಅವರಿಗೆ ಆಶೀರ್ವಾದ ಮಾಡಿ ಒಂದು ಶಾಲು ಹೊದಿಸೋದ್ರಿಂದ ಒಂದು ಸ್ಪೋರ್ಟ್ಸ್ ಮೆನ್ ಸ್ಪೋರ್ಟ್ಸ್ ಮನ್ ಸ್ಪಿರಿಟ್ ತೋರಿಸಿದ್ರು ಸತೀಶ್ ಅವರು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ದಿನ ಎಲ್ಲ ಈ ದಿನದಿಂದ ಮತ್ತೆ ಹೋರಾಟಗಳು ಇವಾಗ ತಾನೇ ವಾಸವರು ಹೇಳಿದ್ರು, ಹೋರಾಟದ ಕಿಚ್ಚೆ ಹೊಟ್ಟೋಗಿದೆ ಯಾರ ಹತ್ರ ನಮ್ಮ ಯುವತೆಗೆ, ಯುವಜನತೆಗೆ ಆಗಲಿ ರೈತರಿಗಾಗಲಿ ಎಲ್ಲ. ಅದನ್ನ ಇನ್ನಾದರೂ ಒಂದು ಸ್ಪೀಡಪ್ ಮಾಡೋಣ, ಒಂದು ಒಳ್ಳೆ ರೀತಿಯಲ್ಲಿ ಹೋಗೋಣ, ಎಲ್ಲೆಲ್ಲಿ ಅನ್ಯಾಯ ಆದರೆ ನಾವು ನಿಂತ್ಕೊಳ್ಳೋಣ ಅಂತೇಳಿ ಅದಕ್ಕೆ ಸತೀಶ್ ಅವರು ಮುಂದೆ ಇದ್ದಾರೆ, ನಾವು ಹಿಂದೇನೂ ಇರ್ತೀವಿ ಮುಂದೇನೂ ಇರ್ತೀವಿ. ಅವರ ಸಹಕಾರ ಕೊಟ್ಕೊಂಡು ಯಾವುದೇ ರೀತಿಗೂ ಕಷ್ಟಕ್ಕೂ ಸುಖಕ್ಕೂ ನಾವು ಇರ್ತೀವಿ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಏನು ಸಣ್ಣಗಿದ್ದಾನೆ ಸಣ್ಣ ಹುಡುಗ ಅನ್ಕೋಬೇಡ್ರಿ, ಭಾಳ ಡೈನಮೈಟು. ಆದ್ದರಿಂದ ನಮ್ಮ ಸತೀಶ್ಗೆ ಆ ದೇವರು ವಿನಾಯಕ ಎಲ್ಲ ವಿಘ್ನಗಳನ್ನು ಕಳೆದು ಒಳ್ಳೆ ಆಶೀರ್ವಾದ ಕೊಟ್ಟು ಇವತ್ತಿನಿಂದ ಒಳ್ಳೆ ಹೋರಾಟಗಾರ, ಒಳ್ಳೆ ಅವರ ತಂದೆ ಅವ್ರ ಫ್ಯಾಮ್ಲಿಗೆ, ಅವ್ರು ಯಾವುದೋ ಊರಲ್ಲ ನಂಗ್ಲಿ, ಅವ್ರ ತಂದೆ ಕಾಳಪ್ಪಾಚಾರಿ ಅಂತ ಭಾಳ ಹಿರಿಯರು ನಂಗ್ಲಿನಲ್ಲಿ, ಅವರ ಮಗ ಅವ್ರಿಗೆಲ್ಲ ಇವಾಗ ಒಳ್ಳೆ ಅವ್ರ ಮನೇಲಿ ಹೆಂಗೆ ಅಂದರೆ ಸತೀಶ್ ಅಂದರೆ ಒಂದೇ ಒಳ್ಳೆ ಟೈಗರ್ ಇದ್ದಂಗೆ. ಆದ್ದರಿಂದ ಅವ್ರಿಗೆಲ್ಲ ಅವರ ಆಶೀರ್ವಾದ ಇರುತ್ತೆ, ನಮ್ಮ ಆಶೀರ್ವಾದ ಇದೆ, ಮುಳಬಾಗಿಲು ತಾಲೂಕಿನ ಎಲ್ಲ ಜನತೆಯ ಆಶೀರ್ವಾದ ಇರೋದ್ರಿಂದ ನಮ್ಮ ಸತೀಶ್ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಹೋರಾಟಗಳಾಗಲಿ, ಒಳ್ಳೆತನದಲ್ಲಾಗಲಿ ಎಲ್ಲ ರೀತಿಯಲ್ಲಿ ಸಹಕಾರ ನಮ್ಮ ಜನತೆಗೆ ಸಿಗಲಿ ಅಂತ ಹೇಳ್ತಾ ಈ ನಾಲ್ಕು ಮಾತು ಮಾತ್ರ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದು ಸ್ಥಾನ ಬಂಧುಗಳೇ.
ಸತೀಶ್ ಅಣ್ಣವರ
ಹುಟ್ಟುಹಬ್ಬದ ದಿನಾಚರಣೆ ಈಗಾಗಲೇ ಈ ಮೊದಲು ಎರಡು ಮೂರು ಕಡೆ ಮಾಡಿದ್ದೀವಿ. ಆದರೆ ಶ್ರೀ ಪರಮಾತ್ಮ, ಶ್ರೀ ವಿಘ್ನೇಶ್ವರ, ವಿಘ್ನ ವಿನಾಯಕ, ವಿದ್ಯಾದೇವತೆಗಳು ಆಂಜನೇಯವರ ಶ್ರೀ ಗಣಾಧಿಪತಿಯ ಸಮಕ್ಷಮದಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೋಸ್ಕರ ತುಂಬಾ ಸಂತೋಷ ಮತ್ತು ಹೆಮ್ಮೆ ಮತ್ತು ಒಳ್ಳೆಯ ಹಬ್ಬಕ್ಕೆ ಒಳ್ಳೆಯ ಬೆಳಕು ಸಿಕ್ಕಿದೆ. ಅಪಾರ ಸಂಖ್ಯೆಯಲ್ಲಿ ಬಂದಂತ ಅಭಿಮಾನಿ ಬಳಗ, ಆ ತಾಲೂಕಿನ ಸಮಸ್ತ ಹಿರಿಯ ರಾಜಕಾರಣಿಗಳು, ಮುಖಂಡರು ಮತ್ತು ಯುವಕರು, ತಾಯಂದಿರು ಮತ್ತು ಮಕ್ಕಳು ಮತ್ತು ಶಾಲಾ ವಿದ್ಯಾರ್ಥಿಗಳು, ಅವರ ಸ್ನೇಹ ಸಹಪಾಠಿಗಳು, ಸಮುದಾಯದವರು ಎಲ್ಲರೂ ಬಂದು ನಿಜವಾದ ಸನ್ಮಾನ ಸತ್ಕಾರಗಳನ್ನು ಮಾಡಿ ಈ ಕಾರ್ಯಕ್ರಮವನ್ನು ತುಂಬಾ ವೈಭವವಾಗಿ ಮೂಡಿಬರಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಅನೇಕ ತಾಲೂಕಿನ ಸಮಸ್ತ ಎಲ್ಲ ಬಂಧು ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ನಾನು ಅಪಾರವಾದಂತಹ ವಂದನೆಗಳನ್ನು ತಿಳಿಸ್ತಾ ಇದ್ದೆ. ನನ್ನ ಕೌನ್ಸಿಲರ್ ಸೀನಣ್ಣ ನಗರಸಭಾ ಅಧ್ಯಕ್ಷರಾಗಿದ್ದರು. ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಶ್ರೀ ಸತೀಶ್ ಅವರನ್ನ ಗೌರವಪೂರ್ವಕವಾಗಿ ವೇದಿಕೆಯಲ್ಲಿ ಸನ್ಮಾನಿಸಿ ತುಂಬಾ ಆದರಣೀಯವಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ನಮ್ಮ ಕೌನ್ಸಿಲರ್ ಸೀನಣ್ಣವರು ಮತ್ತು ಅವರ ಬಂಧು ಮಿತ್ರರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ವಿಶೇಷವಾಗಿ ಮಾಧ್ಯಮ ಮಿತ್ರರು ತಾವು ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಇಡೀ ರಾಜ್ಯದಿಂದ ಮತ್ತು ಇಡೀ ತಾಲೂಕು, ಇಡೀ ಜಿಲ್ಲೆ ಎಲ್ಲ ಊರುಗಳಲ್ಲಿ ನಿಮ್ಮ ಒಂದು ಮಾಧ್ಯಮ ಪ್ರಸಾರ ನಮ್ಮನ್ನ ಈ ಕಾರ್ಯಕ್ರಮ ತಗೊಂಡು ಹೋಗಲಿದೆ. ನಿಮಗೆಲ್ಲರೂ ಕೂಡ ಅಪಾರವಾದ ಧನ್ಯವಾದಗಳನ್ನ ಈ ವೇದಿಕೆಯಿಂದ ಸಮರ್ಪಣೆ ಮಾಡಿಸ್ತಾ ಈ ಕಾರ್ಯಕ್ರಮ ಮುಕ್ತಾಯಗೊಳ್ತಾ ಇದ್ವಿ. ಜೈ ಭಾರತ ಮಾತೆ, ಜೈ ಜೈ ವಿಘ್ನೇಶ್ವರ.
ಏನಿವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರಾದ ಸತೀಶ್ ಕುಮಾರ್ ಅವರ ಜನ್ಮ ದಿನಾಚರಣೆ ಪ್ರಯುಕ್ತ ನಾವು ಇವತ್ತು ಅವ್ರಿಗೆ ಶುಭ ಕೋರಬೇಕೆಂದು ಮಾಲೂರಿನಿಂದ ನಾನು ಮತ್ತು ನಮ್ಮ ಸ್ನೇಹಿತರು ಮಹೇಶು ಅವ್ರಿಗೆ ಶುಭ ಕೋರ್ಬೇಕಂತ ಬಂದಿದ್ದೀರಿ. ಅವ್ರಿಗೆ ಮೊದಲನೇದಾಗಿ ಜನ್ಮದಿನದ ಶುಭಾಶಯಗಳು ಕೋರ್ತಾ, ಅವ್ರಿಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಕೊಟ್ಟು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನಗಳು ಸಿಗಲಿ, ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ನಾವು ಆಶಿಸ್ತಾ, ಏನೋ ಅವ್ರು ಇವತ್ತು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಜನ್ಮದಿನದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮಗಳಿರ್ಬೋದು, ನಾನಾ ಸಮಾಜ ಸೇವೆ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಅದೇ ರೀತಿ ಸಮಾಜ ಸೇವೆ ಇನ್ನೂ ಮುಂದುವರಿಲಿ. ಇದೇ ರೀತಿ ಜನ್ಮದಿನಾಚರಣೆ ಪ್ರಯುಕ್ತ ಸೇವಾ ಕಾರ್ಯಕ್ರಮಗಳು ಮತ್ತಷ್ಟು ಜಾಸ್ತಿ ಮಾಡಿಸ್ಕೊಂಡು ಹೋಗ್ಲಿ ಪ್ರತಿ ವರ್ಷ. ಮತ್ತೆ ಅವರಲ್ಲಿರೋ ಸಮಾಜಮುಖಿ ಕಳಕಳಿ ಜನಗಳಿಗೆ ಮತ್ತಷ್ಟು ಒಳ್ಳೆ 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 ಕೆಲಸ ಮಾಡುವಂಥ ಒಂದು ಅವಕಾಶ ಅವ್ರಿಗೆ ಕೊಡಲಿ ದೇವರು ಭಗವಂತ. ಇನ್ನೂ ಹೆಚ್ಚು ಅವರಿಗೆ ಉದ್ಯೋಗದಲ್ಲಿ ಶಕ್ತಿ ಕೊಟ್ಟು ಇನ್ನಷ್ಟು ಸಮಾಜ ಸೇವೆ ಮಾಡುವಷ್ಟು ಶಕ್ತಿ ಅವರಿಗೆ ಕೊಡಲಿ ಅಂತ ನಾನು ಆ ದೇವ್ರನಲ್ಲಿ ಕೇಳ್ಕೊಳ್ತೀನಿ.
ಈ ದಿನ ನಮ್ಮ ಕುಲಸ್ಥರಾಗಿರ್ತಕ್ಕಂಥ ವಿಶ್ವಕರ್ಮ ಜನಾಂಗದ ನಾಯಕರು, ಮುಳಬಾಗಲು ತಾಲೂಕಿನ OBC ಅಧ್ಯಕ್ಷರು ಮತ್ತು ಅರ್ಕಾ ಜ್ಯುವೆಲ್ಲರ್ಸ್ ಮಾಲೀಕರು ಆಗಿರ್ತಕ್ಕಂಥ ಅವರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಅವರು ಈ ಹುಟ್ಟುಹಬ್ಬ 100 ವರ್ಷ ಮಾಡ್ಕೋಬೇಕು ಅಂತ ಹಾರೈಸ್ತಾ, ಆ ಗಣೇಶನ ಆಶೀರ್ವಾದ ಮತ್ತೆ ಕುರುಡುಮಲ ವಿನಾಯಕನ ಆಶೀರ್ವಾದ, ನಮ್ಮ ಸೋಮೇಶ್ವರ ಅವರ ಆಶೀರ್ವಾದ ಮತ್ತೆ ಆಂಜನೇಯ ಸ್ವಾಮಿ ಮುಳಬಾಗಲು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಆಂಜನೇಯ ಸ್ವಾಮಿ ಅವರ ಆಶೀರ್ವಾದ ಕೂಡ ಅವರಿಗೆ ಸದಾ ಇರಬೇಕಂತ, ರಾಜಕೀಯದಲ್ಲಿ ಅವರು ಉನ್ನತ ಸ್ಥಾನವನ್ನು ಪಡಿಬೇಕಂತ ಹಾರೈಸ್ತಾ, ನಮ್ಮ ಸಂಘದ ಪರವಾಗಿ ಅವರಿಗೆ ಯಾವತ್ತೂ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳ್ತಾ ನಾವು ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಶ್ವಕರ್ಮ.
ಸತೀಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸಂತೋಷ ಆಗ್ತಾ ಇದೆ. ನಾವಂತೂ ಹುಟ್ಟುಹಬ್ಬಗಳು ಮಾಡ್ಕೊಳ್ಳಲ್ಲ, ಆದರೆ ಬೆಳೆಯುವಂಥ ಹುಡುಗರು ಮಾಡ್ಕೊಳ್ಳೋದು ಸಂತೋಷ ಇದೆ. ನಮಗಂತೂ ರಾಜ್ಯದಿಂದ ಹಿಡಿದು ಜಿಲ್ಲೆಯಿಂದ ಹಿಡಿದು ತಾಲೂಕು ತನಕ ಸಂಘಟನೆ ಕಂಪ್ಲೀಟ್ ಸತ್ತೋಗಿದೆ. ನಮ್ಮದು ಸಂಘಟನೆ ಜೋರಾಗಿ ಏನು ಓಡ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಎಲ್ಲಿ ಹೋರಾಟ ಆಗ್ತಾ ಇದೆ ಅಂತ ಭಯ ಆಗ್ತಾ ಇದೆ. ನಾನು ಮೊನ್ನೆ ಇವತ್ತು ನಮ್ಮ ಮನೆಗೆ ಬಂದಿದ್ರೆ ಹೇಳಿದೆ, ನೀವು ಏನಿಲ್ಲಪ್ಪ, ಯಾರೋ ಪೊಲೀಸ್ ಬರ್ತಾರಪ್ಪ, ಇವ್ರು ಯಾವ್ದಾದ್ರು ಉತ್ಸವ ಮಾಡ್ಬೇಕು ಅಂತ ಹೋದ್ರೆ ಅವ್ರು ಕೇಳ್ಕೊಡ್ತಾರೆ DSP ಅವ್ರನ್ನ ಇವ್ರನ್ನೆಲ್ಲ. ನಾವೆಲ್ಲ ಮಾಡ್ತಾ ಇದ್ದೀವಿ, ನೀವೆಲ್ಲ ಪತ್ರಕರ್ತರು ಹೇಳಿ ನಾವು ಇಂಥ ಕಡೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ತಾ ಇದ್ದೆ ನನಗೆ. ನೀವು ಕೊಡಲ್ಲ ಅಂದ್ರೆ ನಿಮ್ದೆಲ್ಲ ರೀ, ನಾನು ಒಬ್ಬನೇ ಕೂತ್ಕೊಳ್ತೀನಿ, ಯಡಿಯೂರಪ್ಪ ಒಂದ್ ಕಡೆ ಕೂತ್ಕೊಳ್ತಾರೆ, ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಶಿರಣ ನಿಜನಾ? ನಿಜನಾ ಶಿರಣ? ಹುಣಸೂರು ಶಿರಣ ನಿಜನಾ? ಹಂಗ ಹೇಳ್ತಾ ಇದ್ದೆ ನಾನು. ಈಗ ಹಂಗಿಲ್ಲ ಸಾರ್, ಸಾರ್ ನೀವೇನಾದ್ರೂ ಮಾಡಿ ಸಾರ್, ನೀವ್ ಹೇಳಿದ ಕಂಡೀಷನ್ಗೆಲ್ಲ ರೆಡಿ. ಕೋರ್ಟಲ್ಲಿ ಬೇಲ್ ಹೇಳ್ತಾರೆ ನೋಡಿ ನಮ್ಮವರು, ಸರ್ ಎನಿ ಕಂಡೀಷನ್ಸ್ ನೀವು ಹೇಳಿ ಆ ಕಂಡೀಷನ್ ನಾವು ರೆಡಿ ಅಂತ ಹೇಳ್ತಾರೆ. ಅಲ್ಲ, ಯಾರೋ ಬೋಸಂಕಾದ್ರಾಗ ಇದ್ಕೊಂಡು ಕಂಡೀಷನ್ ಎಲ್ಲ ಹೇಳ್ತಾ ಇರ್ತಾರೆ. ನಂಗೆ ಭಾರಿ ನಾಚಿಕೆ ಆಗುತ್ತೆ. ಸಾರ್ ನೀವು ಹಿಂಗ್ ಹೇಳಿದ್ರೆ ಸಾರ್, ನೀವು ಆ ಸಂಘದಲ್ಲಿ ಹೋಗ್ಬೇಡ ಅಂದ್ರೆ ಹೋಗಲ್ಲ, ಇಷ್ಟು ಜನ ಅಂದ್ರೆ ಇಷ್ಟು ಜನನೇ ಹೋಗ್ತೀವಿ, ತಲೆ ಬಗ್ಗಿಸ್ಕೊಂಡು ಹೋಗಿದ್ರೆ ಬಗ್ಗಿಸ್ಕೊಂಡು ಹೋಗ್ತೀವಿ, ಊರು ಸೇವೆ ಮಾಡಿ ಅಂದ್ರೆ ಊರು ಸೇವೆ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ನನಗೆ ಭಾರಿ ನೋವಾಯ್ತು. ಯುವಕರು ಇರ್ತಾರೆ, ಎಲ್ಲ ಇರ್ತಾರಪ್ಪ, ಕೇಸ್ ಮಾಡಿದ್ರೆ ಮಾಡ್ಲಿ. ಒಬ್ಬ ತಾಲೂಕು ಲೀಡರ್ ಆಗ್ಬೇಕಂದ್ರೆ ಒಂದು 5-6 ಕೇಸ್ ಇರ್ಬೇಕು, ಜಿಲ್ಲಾ ನಾಯಕ ಅಂದ್ರೆ ಒಂದು 20-30 ಕೇಸ್ ಇರ್ಬೇಕು, ರಾಜ್ಯ ನಾಯಕರು ಅಂದ್ರೆ ಒಂದು 50-100 ಕೇಸ್ ಇರ್ಬೇಕಪ್ಪ. ಹೋರಾಟ ಮಾಡೋದಲ್ಲ, ನಾವೇನ್ ಸ್ಮಗ್ಲಿಂಗು ರೌಡಿಸಮ್ ಅದು ಇದು ಮಾಡೋದಲ್ವಲ್ಲ. ನೀವು ಪಕ್ಷ ಸಂಘಟನೆ ಮಾಡೋದು ಹೆಂಗೆ? ಎಲ್ಲದಕ್ಕೂ ಭಯ ಬೀಳ್ತಾರಪ್ಪ ನಮ್ಮವರು. ಈಗ ನಮ್ಮ ಅನಂತಕುಮಾರ್ ಹೆಗಡೆ ಇಂಥವರೆಲ್ಲ ಇದ್ರಲ್ಲ, ಈ ರೀತಿ ಸಂಘಟನೆ ಆಗ್ಬೇಕು ಅಂತ ಹೇಳಿ ನಾನು ಮುಳಬಾಗಲ ಸತೀಶ್ ಅವ್ರಿಗೆ ಹೇಳಿದ್ ಕೂಡ, ಅನಂತಕುಮಾರ್ ಹೆಗಡೆ ರೀತಿ ಬನ್ರಿ, ನಾವೇ ನಮ್ಮ ಸಂಪಾದನೆ ಮಾಡ್ಬೇಕು ಹೋಗ್ತಾ ಇಲ್ಲ. ಯಾವುದೇ ಆಫೀಸರ್ ಹತ್ರ ಹೋದ್ರೆ ವಸೂಲ್ ಮಾಡಕ್ ಹೋಗೋರು, ಯಾವ ಹತ್ರ ನಾವೇನು ಪೇ ಮಾಡೋ ಇದಾಗಲ್ಲ. ಹಾಗಾಗಿ ನೀವೇನಿಲ್ಲಪ್ಪ, 1,000 ಜನ 1000 ಜನ ಯುವಕರು ಒಂದು ತಂಡ ಆಗೋದಾದ್ರೆ ನಮ್ ಶಾಸಕರೇನಕ್ಕೆ, ಸಂಸದರೇನಕ್ಕೆ, ನಾವ್ ಹೇಳ್ದಂಗೆ ಯಾವ್ದು ಕೇಳಲ್ಲ ಆಡಳಿತ ವರ್ಗ. ಆ 1000 ಜನ ಟೀಮ್ ಮಾಡ್ರಿ, ಫೋನ್ ಮಾಡಿದ ತಕ್ಷಣ 1000 ಜನ ಬರೋದಕ್ಕೆ ಏನಾದ್ರು ಮಾಡಿ ಅಂತ ಹೇಳಿದೆ. ನೀವ್ ಏನ್ ಹೇಳಿದ್ರೆ ಕೇಳುತ್ತಪ್ಪ, ಪೊಲೀಸು ಕೇಳುತ್ತೆ, ಎಲ್ಲ ನಿಮ್ಮ ಆಡಳಿತ ವರ್ಗ ಎಲ್ಲ ಕೇಳುತ್ತಪ್ಪ. ನೀವು ಆ ರೀತಿ ಇಟ್ಕೊಂಡೇ ಇಲ್ಲ. ಈಗ ಏನ್ ಮಾಡುತ್ತೆ, ಯಾರಿಗ ತೊಂದರೆ ಆಯ್ತಪ್ಪ, ಒಬ್ಬರದ್ದು ಸಹಾಯ ಮಾಡೋರಿಲ್ಲ, ಯಾರು ಪೊಲೀಸ್ ಕೇಸ್ ಆಯ್ತು, ಅಯ್ಯೋ ಏನು ಏನ್ ಕೇಸ್ ಮಾಡಿದಾರಂತಪ್ಪ ನಾವು ಕಾರ್ಯಕರ್ತ, ಆ ಸುಳ್ಳು ಕೇಸ ನಿಜ ತಿಳ್ಕೊಳ್ಬೇಕಲ್ಲ. ಇಲ್ಲಿ ಯಾವ್ದೋ ಒಂದು ಗಲಾಟೆ ಆಯ್ತು, ಅವ್ನು ರೂಢಿಗೆ ಮಾಡಿದ್ದಾರಂತೆ, ರೂಢಿದಲ್ಲಿ ಏನ್ ಮಾಡಿರ್ತಾರೆ, ಏನೋ ಹೋರಾಟ ಮಾಡಿರ್ತಾರೆ, ಅದೇ ಆಗುತ್ತೆ, ಅವಾಗ ಉಳಿಸ್ಬೇಕಲ್ಲ. ಆ ರೀತಿ ಉಳಿಸುವಂತ ತಾಕತ್ತಿಲ್ಲದೆ ಇರೋದ್ರಿಂದ ಕಂಪ್ಲೀಟ್ ಆಗಿ ಸುಸ್ತಾಗಿರೋ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಈ ಯೋಗಾಸನ ಮೇಲೆ ಹೇಳ್ತಾರೆ ಶವಾಸನ ಅಂತೇಳಿ, ನಾವು ಆ ಶವಾಸನ ಹಾಕ್ಬಿಟ್ಟಿದ್ದೀವಿ ನಾವೆಲ್ಲ ಸೀನಿಯರ್ ಕಾರ್ಯಕರ್ತರು. ಈಗ ಇವ್ರು ಯಾರು ಬಂದು ಇಲ್ಲ ಇದು ನಾವು ಭುಜಂಗಾಸನ ಮಾಡೋಣ, ಇನ್ನೊಂದು ಯಾವ್ದೋ ಈ ಆಸನ ಮಾಡೋಣ ಅಂತ ಬಂದಿದ್ದಾರೆ. ಸಂತೋಷ. ನೀವು ಆ ರೀತಿ ಬಂದು ಯುವಕರು ಇದು ಮಾಡೋದಾದ್ರೆ ನಾವು ಕೂಡ ಸಾಥ್ ಕೊಡ್ತೀವಿ. ನಿಜಕ್ಕೂ ಕೂಡ ಸಂಘಟನೆ ಚೆನ್ನಾಗಾಗ್ಲಿ, ಎಲ್ಲ ಬರುವಂತ ಕಾರ್ಯಕರ್ತರು ಎಲ್ರಿಗೂ ಬೇಸರ ಆಗ್ಬಿಟ್ಟಿದೆ. ನಾನು ಹೇಳ್ತಾ ಇದ್ದೇನೆ ಸತೀಶ್ ಅವರೇ, ನಾನು ಯಾವುದೇ ಪತ್ರಕರ್ತರ ಹತ್ರ ನನಗೆ ಸಾಥ್ ಕೊಟ್ಟಿದ್ದು ಯಾರಿಗೂ ಕೊಟ್ಟಿಲ್ಲ, ಯಾವ ನಾಯಕರಿಗೂ ಕೊಟ್ಟಿಲ್ಲ, ಎಲ್ಲ ಪತ್ರಕರ್ತರು. ನಾನು 1 ರೂಪಾಯಿ ಯಾರಿಗೂ ಕೊಟ್ಟಿಲ್ಲ, ನಾನು ಕಾಪಿ ಟೀ ಕೊಡಿಸಿಲ್ಲ. ನಮ್ಮ ಅಮ್ಮರಾಣಿಗೆ ಹೇಳ್ತಾ ಇದ್ದೀನಿ, ನಮ್ಮ ಕುಲದೇವರಾಣಿಗೆ ಹೇಳ್ತಾ ಇದ್ದೀನಿ, ನನಗೆ ಬರ್ದೆ ನೀನು ಯಾರಿಗೂ ಬರ್ದಿಲ್ಲ, ಯಾವ ಪಕ್ಷಕ್ಕೂ. ಎಲ್ಲ ಪತ್ರಕರ್ತರು ಕೂಡ ನನ್ನನ್ನು ಕೇಳ್ತಾ ಇದ್ರು, ಯಾವ ಏನಾದ್ರು ವಿಚಾರ ಹೇಳ್ರಿ ಅಂತೇಳಿ. ತಕ್ಷಣ ಸ್ಪಂದಿಸ್ತಾ ಇದ್ರು. ಯೂಟ್ಯೂಬ್ ಅವರು ಇನ್ನೂ ಜೋರಾಗಿ ಹೇಳಿದ್ರು ಪಾಪ, ಅವ್ರಿಗೂ ನಾವೇನು ಕೊಟ್ಟಿಲ್ಲ, ನಮ್ಗೆ ಬಹಳಷ್ಟು ಸಾಥ್ ಕೊಟ್ಟಿದ್ದಾರೆ. ಮತ್ತೆ ಮುಳಬಾಗಿಲು ತಾಲೂಕು ಜನ ಕೂಡ ಭಾರಿ ಒಳ್ಳೆಯವರು. ನಮಗೆ ಇಲ್ಲಿ ತಹಸೀಲ್ದಾರ್ ಒಬ್ಬರು ಇದ್ದಾರೆ, ಅಲ್ಶಿರ್ಕೊಂಡ್ ಹೇಳ್ತಾ ಇದ್ರು, ಏನಾದ್ರು ಕೆಲಸ ಮಾಡ್ಕೊಟ್ರೆ ಗುಟ್ಟಾಗಿ ಬಂದು ಮನೆ ತಕೊಳ್ಳಿ ಏನಾದ್ರು ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಬೇಡಪ್ಪ, ನಾನು ತಗೊಳ್ಳಲ್ಲ ಅಂದ್ರೆ ಇಲ್ಲ ಮರ್ಯಾದೆ ಕೊಡ್ಬೇಕು. ಒಳ್ಳೆ ಮರ್ಯಾದೆ ಇರುವಂತ ಜನ ಕೂಡ ಮುಳಬಾಗಿಲು ಜನ. ಆ ರೀತಿ ಇಂಥ ಜನರ ಮಧ್ಯೆ ಅವ್ರು ಅರ್ಥ ಮಾಡ್ಕೊಳ್ಬೇಕು ರೀತಿ ಆಗ್ಬೇಕು. ಸ್ವಲ್ಪ ತಡ ಆಗುತ್ತೆ ಅರ್ಥ ಮಾಡ್ಕೊಳ್ಳೋದು. ಅರ್ಥ ಮಾಡ್ಕೊಂಡ್ಮೇಲೆ ಭಾವನಾತ್ಮಕ ಜನ, ಒಳ್ಳೆಯ ಜನ. ಹಾಗಾಗಿ ಸಂಘಟನೆ ಈ ರೀತಿ ಬಂದ್ರೆ ಚೆನ್ನಾಗಿರುತ್ತೆ ಹೊರತು ಅವ್ರಿಗೆ ಯಾಕೆ ಪೊಲೀಸ್ ಸ್ಟೇಷನ್ ಅದು ಇದು ನಾನು ಇದ್ದೀನಪ್ಪ ಅಂತ ಅಂದ್ರೆ ಸಂಘಟನೆ ಕಟ್ಟೋದು ಕಷ್ಟ ಏನಿಲ್ಲ. 1000 ಜನ ಟೀಮ್ ಆಗ್ರಿ ಸ್ವಾಮಿ, ನೀವು ಯಾವ ತಹಸೀಲ್ದಾರ್ ಯಾವ DSP ನೀವು ಪರ್ಮಿಷನ್ ಕೊಡೋಣ ನೋಡೋಣ, ನಾವು ಹೋಗೋಣ, ಎಷ್ಟು ದಿನ ಮೇಲೆ ಕೇಸ್ ಹಾಕ್ತಾರೆ ನೋಡೋಣ. ಅವ್ರು 200 ಜನ ಇರ್ತಾರಪ್ಪ, ನಾವು 1000 ಜನ ಏನ್ ಮಾಡ್ತಾರೆ ಅವರು, ಯಾವ ಪರ್ಮಿಷನ್ ಕೊಡಲ್ಲ ಹೇಳಿ ಇವಾಗ ಹೇಳಿದ್ರು. ಅವ್ರು ಕೇಳ್ಕೊಳ್ಳೋದು ಬಹಳಷ್ಟು ನಾಚಿಕೆ ಸಂಗತಿ ಅಂತ ಹೇಳ್ತೇನೆ. ಹಾಗಾಗಿ ಯಾರ ಪಾಪ ಅವ್ರು ಬೋರ್ ಆಗ್ತಾ ಇದೆ ಅಲ್ಲಿ ಜಿಲ್ಲೆಯವರಿಗೆ, ಈ ರೀತಿ ಆಗ್ತಾ ಇಲ್ಲ. ನಾನು ಕೋಲಾರ ಜಿಲ್ಲೆಯಲ್ಲಿ ಕೂಡ ಆಗ್ತಾ ಇಲ್ಲ. ನಿಮ್ ಜಿಲ್ಲಾಧ್ಯಕ್ಷರಿಗೆ ಹೇಳಿ, ರಾಜ್ಯಾಧ್ಯಕ್ಷರಿಗೆ ಹೇಳಿ, ನಾನು ಸಸ್ಪೆಂಡ್ ಮಾಡಿಸಿ, ನನ್ಗೆ ಭಯ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ನಾನು ಅಮಿತ್ ಶಾ ಕೂಡ ಹೇಳಿದ್ದೆ ಈ ಮಾತನ್ನ, ಹಾಗೆ ನಿಮಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಶುಭವಾಗಲಿ. ಈ ಸಂದರ್ಭದಲ್ಲಿ ಖಾರವಾಗಿರುತ್ತೇನೋ ನಿಮ್ಮ ಇದರಲ್ಲಿ ನಾನು ಹೇಳಿದ್ದಕ್ಕೆ ಕಾರ್ಯಕರ್ತರಿಗೆ ನಿರುತ್ಸಾಹ ಮಾತಾಡಿದ್ದೀನಿ, ಕ್ಷಮಿಸಬೇಕು. ನಿಮ್ ಶುಭವಾಗಲಿ. ದೇವರು ನಿಮಗೆ ನಿಮ್ಮ ಕುಲದೇವರು ಎಲ್ಲ ದೇವರ ಆಶೀರ್ವಾದ ಇದ್ದು ಚೆನ್ನಾಗಾಗಲಿ, ಸಂಘಟನೆಗೆ ಪೂರಕವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಕೂಡ ನಮಸ್ಕಾರ. ಭಾರತ್ ಮಾತಾ ಕಿ ಜೈ.
ನಮ್ಮ ಮುಳಬಾಗಿಲು ತಾಲೂಕಿನ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ನಮ್ಮ ದೇವಾನಂದ ಅವರು ಬಂದಿದ್ದಾರೆ. ದಯವಿಟ್ಟು ಅವರು ಒಂದೆರಡು ಮಾತು ಮಾತಾಡಬೇಕು.
ನಮ್ಮ ಮುಳಬಾಗಿಲು ತಾಲೂಕಿನ ನಂಗ್ಲಿ ಗಡಿಭಾಗದಲ್ಲಿ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಅತಿ ಚಿಕ್ಕ ವಯಸ್ಸಿಗೆ ಒಂದು ಸಮಾಜ ಸೇವೆಗಳನ್ನು ಮಾಡುತ್ತಾ ಬಿಜೆಪಿಯಲ್ಲಿ ಒಂದು ಹುದ್ದೆ ಜಿಲ್ಲಾ OBC
Yuva Morcha ಉಪಾಧ್ಯಕ್ಷ.
ಯುವ ಮೋರ್ಚಾ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಕೆ ಸತೀಶ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಈ ಒಂದು ಚಿಕ್ಕ ವಯಸ್ಸಿನಲ್ಲಿ ಇವರು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ತಾಲೂಕಿನಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸುತ್ತಿದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ಪಕ್ಷದಲ್ಲಿ ಒಂದು ಉನ್ನತವಾದ ಸ್ಥಾನಮಾನಗಳು ಸಿಗಲಿ ಹಾಗೂ ರಾಜಕೀಯವಾಗಿ ಒಳ್ಳೆ ಹುದ್ದೆಗಳು ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸುತ್ತೇನೆ.
Thank you.
ಏನಿವತ್ತು ನಮ್ಮ ಸತೀಶ್ ಅಣ್ಣನಿಗೆ ಹುಟ್ಟುಹಬ್ಬದ ವಿಶ್ ಮಾಡಕ್ ಬಂದ್ವಿ. ಅವ್ರ ಉದ್ದೇಶ ಯಾವ ತರ ಇದೆ ಅಂದ್ರೆ, ಬೆಂಗಳೂರು ತನ್ನ ಸ್ವಂತ ಬಿಸ್ನೆಸ್ ನ ಬಿಟ್ಟು ಮುಳಬಾಗಿಲು ತಾಲೂಕಲ್ಲಿ ಬಡವರ ಪರ, ದೀನ ದಲಿತರ ಪರ ಒಂದು ಕೆಲಸ ಮಾಡಬೇಕು. ಸರ್ಕಾರದಿಂದ ಏನು ನ್ಯಾಯ ಒದಗಿಸ್ಬೇಕು, ಸರ್ಕಾರದಿಂದ ಜನರಿಗೆ ಏನು ತಲುಪಬೇಕಾಗಿದೆ ಅನ್ನೋದ್ರ ಬಗ್ಗೆ ಒಂದು ಗಮನ ಹರಿಸಿ ಇವತ್ತು ಬಿಜೆಪಿಯಲ್ಲಿ ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷರ ಕೆಲಸ ಮಾಡ್ತಾ ತನ್ನದೇ ಆದಂತ ವೈಯಕ್ತಿಕ ಕೆಲಸಗಳು ಸಹ ತುಂಬಾ ಸಮಾಜ ಕೊಡುಗೆ ಕೊಡ್ತಿದ್ದಾರೆ. ಅವ್ರಿಗೆ ಇವತ್ತು ಹುಟ್ಟುಹಬ್ಬ. ದೇವರವರಿಗೆ ಆಯುಷ್ಯ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಆನಂದನಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.